ಎಲ್ಲರಿಗೂ ನಮಸ್ಕಾರ. ನಾನು ಗುರುದತ್. ನನ್ನ ಕವನದ ಸ್ಫೂರ್ತಿ ಪ್ರಿಯತಮೆ ಕಳಿಸಿದ ಒಂದು ಸಂದೇಶ. ಆ ಸಂದೇಶ ಬಂತೆಂಬುದೇ ಖುಷಿ. ಆದರೆ ಆ ಖುಷಿಯಲ್ಲಿರುವ ಅರ್ಥ, ಆ ಹಪಹಪಿಕೆ, ಅದರ ಬಗ್ಗೆ ಈ ನನ್ನ ಕೆಲವು ಸಾಲುಗಳು. ಮೇಘ ಸಂದೇಶ. ಆಗಿದೆ ಹೃದಯ ಪರವಶ, ತಲುಪಲು ನಿನ್ನ ಮೇಘ ಸಂದೇಶ, ತಲುಪಲು ನಿನ್ನ ಮೇಘ ಸಂದೇಶ. ಹುಡುಕುತ್ತಿರುವೆ ಪದಕೋಶ, ಸಂಚರಿಸುತ್ತಾ ಸ್ನೇಹ ಪ್ರೀತಿಗಳ ದೇಶ, ಸಂಚರಿಸುತ್ತಾ ಸ್ನೇಹ ಪ್ರೀತಿಗಳ ದೇಶ. ಪರಿತಪಿಸಿತು ಹೃದಯದ ನಾಡಿಗಳು, ಅರ್ಥವಾಗಲಿಲ್ಲ ನಿನ್ನ ಪದಗಳು, ಅರ್ಥವಾಗಲಿಲ್ಲ ನಿನ್ನ ಪದಗಳು. ತುಂಬಿವೆ ಕಣ್ಣಿನ ಮೋಡಗಳು, ನಾಟಿವೆ ಪದಗಳ ಬಾಣಗಳು, ನಾಟಿವೆ ಪದಗಳ ಬಾಣಗಳು. ಸಾಗುತ್ತಿದೆ ಪಯಣ ನಿರಂತರ, ಆಗಿದೆ ಹೃದಯ ಸ್ಥಿತ್ಯಂತರ, ಆಗಿದೆ ಹೃದಯ ಸ್ಥಿತ್ಯಂತರ. ಹಾರುತ್ತಿರುವೆ ದುಂಬಿಯ ಹಾಗೆ, ಕೇಳುತ್ತಾ ಹೂವಿನ ಬಳಿ ನಿನ್ನ ಪದಗಳ ಬಗ್ಗೆ, ಕೇಳುತ್ತಾ ಹೂವಿನ ಬಳಿ ನಿನ್ನ ಪದಗಳ ಬಗ್ಗೆ. ತಿಳಿಯುತ್ತಿಲ್ಲ ಮನಕ್ಕೆ ಈ ಭಾಷೆ, ಜನುಮಗಳಳಿದರೂ ಇಳಿಯದು ನಿನ್ನ ನಶೆ, ಜನುಮಗಳಳಿಯದು ಇಳಿಯದು ನಿನ್ನ ನಶೆ. ಅರ್ಥವಾದೊಡನೆ ನಿನ್ನ ಸಂದೇಶ, ಅರ್ಥವಾದೊಡನೆ ನಿನ್ನ ಸಂದೇಶ. ಹಾರುವುದು ಹೃದಯ ಮೀರಿ ಆಕಾಶ, ಹಾರುವುದು ಹೃದಯ ಮೀರಿ ಆಕಾಶ. ತಲುಪಲು ನಿನ್ನ ಮೇಘ ಸಂದೇಶ, ತಲುಪಲು ನಿನ್ನ ಮೇಘ ಸಂದೇಶ. ಧನ್ಯವಾದಗಳು.